ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಬದನೆಕಾಯಿಂದ ಒಂದು ಸ್ಪೆಷಲ್ ರೆಸಿಪಿ ಮಾಡುವ. ಇದನ್ನು ನೆನೆಸ್ಕೊಂಡ್ರೂ ಕೂಡ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ರುಚಿಯಾಗಿರ್ತದೆ ಇದು. brinjal curd recipe ಅಂಥೇಳಿ ಸಖತ್ ಅಂದ್ರೆ ಸಖತ್ ಟೇಸ್ಟ್. ಒಂದು ಸಲ ಮಾಡಿದ್ರೆ ಇನ್ನೊಂದು ಸಲ ಖಂಡಿತ ಮಾಡ್ತೀರಿ, ಅಷ್ಟು ರುಚಿಯಾಗಿರ್ತದೆ. ಅದನ್ನು ಮಾಡೋದು ಹೆಂಗೆ ಅಂತ ಹೇಳಿದ್ರೆ, ಮೊದಲಿಗೆ ನಾವು ಬದನೆ ಬದನೆಕಾಯಿನೆಲ್ಲ ಕ್ಲೀನಾಗಿ ತೊಳ್ಕೊಳ್ಬೇಕು. ತೊಳೆದ ನಂತರ ಅದನ್ನು ಈ ರೀತಿಯಾಗಿ ಕಟ್ ಮಾಡ್ಕೊಳ್ಬೇಕು. ಆ ತೊಟ್ಟು ಕೂಡ ಇರಬೇಕು ಅದಕ್ಕೆ, ಅದ್ರ ಸಲುವಾಗಿ ಈ ಥರ ನಿಧಾನವಾಗಿ ಕಟ್ ಮಾಡ್ಕೊಳ್ಬೇಕು. ಆದಷ್ಟು ತೊಟ್ಟಿದ್ರೂ ಒಳ್ಳೆ ಆಗ್ತದೆ. ಈ ಥರ ಕಟ್ ಮಾಡ್ಕೊಳ್ಳಿ. ಮತ್ತು ಯಾರಾದರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನಿಮಗೇನು ಅನ್ನಿಸ್ತು ಈ ರೆಸಿಪಿ ಅಂತೇಳಿ ಕಮೆಂಟ್ ಮಾಡಿ. ಈ ಥರ ನೋಡಿ. ಇನ್ನು ಮತ್ತು ಜಾಸ್ತಿ ಬದನೆಕಾಯಿನೂ ಬೇಕಂತೇಳಿಲ್ಲ, ಒಂದು ಎರಡು ಬದನೆಕಾಯಿ ಇದ್ದರೆ ಬೇಕಾದಷ್ಟು ಮಾಡ್ಬೋದು. ಈ ಥರ ನಿಧಾನ ಕಟ್ ಮಾಡ್ಕೊಳ್ಬೇಕು ನೋಡಿ. ಆಮೇಲೆ ಕರ್ಡು ಮೊಸರು, ನಿಮಗೆ ಯಾವ ಮೊಸರು ಸಿಗ್ತದೆ ಆ ಆ ಮೊಸರನ್ನು ನೀವು ಬಳಸಿ. ಸ್ವಲ್ಪ ಮೊಸರು ದಪ್ಪ ಆಗಿರಬೇಕಾದ್ರೆ ಅದಕ್ಕೆ ಒಂದು ಒಂದು ಸ್ಪೂನ್ ಆಗುವಷ್ಟು ಖಾರ ಹುಡಿ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ಸರಿಯಾ ಉಪ್ಪು ಕರಗಬೇಕು ಅದರಲ್ಲಿ, ಸರಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೊಸರು ಜಾಸ್ತಿ ಇದ್ದಂಗೆ ನಾವು ಬದನೆಕಾಯಿನ ಜಾಸ್ತಿ ಬಳಸ್ಬೋದು ಇದರಲ್ಲಿ. ಮಿಕ್ಸ್ ಆದ ನಂತರ ಇವಾಗ ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆ. ಸಿಕ್ಕಾಪಟ್ಟೆ ಟೇಸ್ಟ್ ಆಗ್ತದೆ ಇದು, ಒಂದು ಸಲ ಆದರೂ ಟ್ರೈ ಮಾಡಿ ನೀವು. ಎರಡು ಸ್ಪೂನ್ ಆಗುವಷ್ಟು ಸಕ್ಕರೆ ಹಾಕಿ ಮತ್ತೆ ಆ ಸಕ್ಕರೆ ಕರಗಬೇಕು. ಆಮೇಲೆ ನಾನಿಲ್ಲಿ ಸಾಸಿವೆ ಎಣ್ಣೆ ಬಳಸೋಣ, ನೀವು ಸನ್ಫ್ಲವರ್ ಇದ್ದರೆ ಸನ್ಫ್ಲವರ್ ಕೂಡ ಬಳಸ್ಬೋದು. ಸಾಸಿವೆ ಎಣ್ಣೆ ಒಂದು ಮೂರು ಸ್ಪೂನ್ ಆಗುವಷ್ಟು ಸಾಸಿವೆ ಎಣ್ಣೆ, ಆಮೇಲೆ ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕಿ ಒಗ್ಗರಿಸ್ಕೊಳ್ಬೇಕು ಆ ಮೊಸರಿಗೆ. ತುಂಬ ಈಸಿಯಾಗಿ ಮಾಡ್ಬೋ ಮಾಡುವಂಥದ್ದು ಇದು, ಜಾಸ್ತಿ ಕೆಲಸ ಎಂತ ಇಲ್ಲ. ಇವಾಗ ಇದನ್ನು ಮೊಸರಿಗೆ ಒಗ್ಗರಣೆ ಹಾಕೋದಿದು.
ಆಮೇಲೆ ಈಗ ನಾವು ಬದನೆಕಾಯಿನ ಫ್ರೈ ಮಾಡ್ಕೊಳ್ಬೇಕು. ಒಂದು ಗುಂಡಾಗಿರುವಂಥ ಒಂದು ಬಂಡಿ ತಗೊಳ್ಳಿ, ಅದಕ್ಕೆ ಸ್ವಲ್ಪ ಸಾಸಿವೆ ಎಣ್ಣೆ, ಒಂದು ಐದಾರು ಸ್ಪೂನ್ ಬೇಕು ಸಾಸಿವೆ ಎಣ್ಣೆ. ಇಲ್ಲಾಂದ್ರೆ ಶೇಂಗಾ ಎಣ್ಣೆ ಇದ್ದವರು ಶೇಂಗಾ ಎಣ್ಣೆ, ಸನ್ಫ್ಲವರು ಯಾವ್ದು ಬೇಕಾದರೂ ಬಳಸ್ಬೋದು, ತೊಂದರೆ ಇಲ್ಲ. ನಾನಿಲ್ಲಿ ಸಾಸಿವೆ ಎಣ್ಣೆ ಬಳಸ್ತೇವನೆ. ಆಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿಣ, ಆಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಚಿಲ್ಲಿ ಪೌಡ್ರ್ ಇಲ್ಲ ಮೆಣಸಿನ ಹಿಟ್ಟಿನ ಪುಡಿ, ಅರ್ಧ ಸ್ಪೂನ್ ಸಾಕು. ಆಮೇಲೆ ಸ್ವಲ್ಪ ಉಪ್ಪು ಒಂದು ಸ್ವಲ್ಪ ಹಾಕಿ, ಯಾಕಂದ್ರೆ ನಾವು ಆ ಮೊಸರಿಗೂ ಹಾಕರೆ ರುಚಿಗೆ ಎಷ್ಟು ಬೇಕಷ್ಟು. ಬದನೆಕಾಯಿ ಚಪ್ಪೆ ಆಗಬಾರ್ದು ಅಂತೇಳಿ ಸ್ವಲ್ಪ ಉಪ್ಪು ಹಾಕಿ ಇವಾಗ ಸಣ್ಣ ಉರಿಲಿ ಇಟ್ಕೊಳ್ಳಿ. ಸಣ್ಣ ಉರಿಲಿ ಇಟ್ಕೊಂಡು ಅದನ್ನು ಈ ಥರ ಬೇಯಿಸಬೇಕು. ಯಾವ ಥರ ಅಂದ್ರೆ ಅದು ಕ್ರಿಸ್ಪಿ ಆಗಬೇಕದು. ಇವಾಗೆಲ್ಲ ಹಾಕಿ ಒಂದು ಪ್ಲೇಟನ್ನು ಮುಚ್ಚಿಡಬೇಕೀಗ. ಆ ಬಿಸಿಗೆ ಬದನೆಕಾಯಿ ಬೇಯ್ತದೆ. ಒಂದು ಎರಡು ನಿಮಿಷ ಒಂದು ಸಲ ತೆಗೆದು ನೋಡಿ, ಆಮೇಲೆ ಅದು ಸ್ವಲ್ಪ ಇದಾದ ಕೂಡಲೇ ಮರ್ಚಿ ಹಾಕಿದ್ರೆ ಆಯ್ತು. ಆಮೇಲೆ ಇನ್ನೊಂದು ಎರಡು ನಿಮಿಷ ಬಿಟ್ಟು ಅದನ್ನು ಉಲ್ಟ ಮಾಡಿ ಹಾಕಬೇಕು. ಈ ಥರ ನಿಧಾನ ಉಲ್ಟ ಮಾಡಿ, ಆದಷ್ಟು ಗುಂಡಿ ಇರುವಂಥದ್ದು ಇತ್ತಗಳೇ ಅದು ಎಣ್ಣೆಲೇ ಫ್ರೈ ಆಗಬೇಕು, ನಿಧಾನ ಕ್ರಿಸ್ಪಿ ಆಗಬೇಕು ಅದು. ಮತ್ತೆ ನೋಡಿ, ಆದಷ್ಟು ಮುಚ್ಚಿಟ್ಟೇ ಬೇಯಿಸ್ಬೇಕು, ಯಾಕಂದರೆ ಮುಚ್ಚಿಟ್ರೆ ಬೇಗ ಬೇಯ್ತದೆ ಬದನೆಕಾಯಿ. ಅದ್ರ ಸಲುವಾಗಿ ಇದು ಈ ರೆಸಿಪಿ ನೆನೆಸ್ಕೊಂಡ್ರು ಕೂಡ ಬಾಯಲ್ಲಿ ನೀರು ಬರ್ತದೆ, ಅಷ್ಟು ರುಚಿಯಾಗಿರ್ತದೆ. ಒಂದ್ಸಲ ಆದರೂ ಎಲ್ಲಾದರೂ ಟ್ರೈ ಎಲ್ಲರೂ ಟ್ರೈ ಮಾಡಿ, ಸಖತ್ ಟೇಸ್ಟ್ ಆಗಿರುವಂಥ ರೆಸಿಪಿ ಇದು. ಇವಾಗ ನೋಡಿ ಬೇಯ್ತಿಲ್ಲ ಅಂಥೇಳಿ ನೋಡಿ ಮತ್ತೆ ಉಲ್ಟ ಹಾಕಿ ಇದೇ ಥರ ಎಲ್ಲ ಬದನೆಕಾಯಿನೂ ಇದೇ ಥರ ಫ್ರೈ ಮಾಡ್ಕೊಳ್ಬೇಕು. ನೀವು ಸ್ವಲ್ಪ ಅಗ್ಲ ಪಾತ್ರೆ ಇದ್ದರೆ ಅಗ್ಲ ಪಾತ್ರೆ ಇಟ್ಕೊಂಡು ಅದರಲ್ಲಿ ಜಾಸ್ತಿ ಹಾಕಿ ಕೂಡ ಮಾಡ್ಬೋದು. ಇವಾಗ ನೋಡಿ ಫ್ರೈ ಆಯ್ತದು. ಅದನ್ನು ನಾವು ಒಗ್ಗರಣೆ ಹಾಕೊಂಡಿರುವಂಥ ಮೊಸರು ಇದಕ್ಕೆ ಹಾಕೊಳ್ಳೋದು. ಎಲ್ಲ ಬದನೆಕಾಯಿನೂ ಕೂಡ ಅದೇ ಥರ ಹಾಕೊಳ್ಬೇಕು. ಇದೇ ಥರ ಕ್ರಿಸ್ಪಿಯಾಗಿರ್ತದೆ ಮತ್ತು ಒಂಥರ ತಿನ್ನಬೇಕಿದ್ರೆ ಹಿತವಾಗಿರ್ತದೆ, ಅಷ್ಟು ರುಚಿಯಾಗಿರ್ತದೆ ಅದು. ಇವಾಗ ನಮ್ಮ brinjal curd recipe ready ಆಗದೆ. ಬದನೆಕಾಯಿನ ಒಂದು ಸಲ ಈ ಥರ ಟ್ರೈ ಮಾಡಿ, ಸಖತ್ ರುಚಿಯಾಗಿರುವಂಥ ರೆಸಿಪಿ. Thank you.